ಇಲ್ಲಿ ಮಾತಾಡ.
ದಯಾಣ್ಣ ಅವರು ಇದೇ ಥರ ಗದಗ ಜಾನುವಾರು ಮಾಡಿ.
ಮಾತಾಡಿದ್ರು.
ನಮಸ್ಕಾರ ಅಣ್ಣಾರ.
ನಮಸ್ಕಾರ.
ಹಬ್ಬದ ಜಾ ದೇವ್ರಗುಡ್ಡ ಜಾತ್ರೆ ಹೆಂಗೆ ಅನಿಸ್ತ್ರಿ ಅಣ್ಣ?
ವ್ಯಾಪಾರ.
ಹೌದ್ರಿ. ಎಷ್ಟು ಜೋಡಿ ಕೊಟ್ರಿ ಅಣ್ಣ?
ನಾವೊಂದು ಮೂವತ್ತೈದು ಜೊತೆ ಮಾರು.
ಮೂವತ್ತು ಜೊತೆ ಅಲ್ಲಿ ದೇವ್ರಗುಡ್ಡ ವ್ಯಾಪಾರ ಜಾತ್ರೆ ಒಳಗೆ ರೀ ಅಣ್ಣ. ಇವತ್ತು ಇಲ್ಲಿ ಎಷ್ಟು ಜೋಡಿ ತಂದಿರಿ ಅಣ್ಣ?
ಏಳು.
ಏಳು ಜೋಡಿ ಅದಾವ ರೀ. ಕರುಗಳು ಅದಾವಲ್ಲ ರೀ?
ಕರ ಎತ್ತು ಎಲ್ಲ.
ಕರ ಎತ್ತು ಎಲ್ಲ ಅದಾವ ರೀ. ನೋಡ್ರಿ, ದಯಾನಂದ ಅನ್ನೋರು ಅಂತಂದು ಹೇಳ್ತಿದ್ವಲ್ಲ, ಇವರ ದಯಾನಂದ ಅನ್ನೋರು. ಹಳ್ಳಿಕಾರ ರಾಜ ಅಂದ್ರು ತಪ್ಪಾಗಕ್ಕಿಲ್ಲ ಇವ್ರಿಗೆ. ಒಳ್ಳೆ ಜಾತಿವಂತ ಎತ್ತುಗಳನ್ನ ತರ್ತಾರೆ ಇವರು, ಜಾತಿವಂತ ಕರುಗಳು. ಇವ್ರ ಹತ್ರ ಯಾವ ಯಾವ ಸೈಜ್ ಬೇಕು ಯಾವ ಸೈಜ್ ಸಿಗ್ತಾವು. ಹಳ್ಳಿಕಾರ ಎತ್ತುಗಳು ಸಿಗ್ತಾವು, ಆಮೇಲೆ ಹಬ್ಬದ ಹೋರಿಗಳು ಸಿಗ್ತಾವು. ಯಾರಾದರೂ ಬೇಕಾದರೆ ಇವ್ರನಿಗೆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ mobile number nine seven four zero four zero one double three one. ಇವ್ರಿಗೆ ತುಮಕೂರು ಭಾಗದವ್ರು ಇವ್ರು ಅಣ್ಣವ್ರು. ಸಾಕು ದೊಡ್ಡ ವ್ಯಾಪಾರಸ್ಥರು, ಭಯಂಕರ ದೊಡ್ಡ ವ್ಯಾಪಾರಸ್ಥರು. ಇವ್ರ ಹತ್ರ ಹತ್ತು ಲಕ್ಷದವರೆಗೂ ಎತ್ತುಗಳು ಸಿಗ್ತಾವು, ಒಳ್ಳೊಳ್ಳೆ ಸೈಜ್. ಆಮೇಲೆ ಇವರು ತುಮಕೂರು ಭಾಗದೊಳಗೆ ಇದಕ್ಕೆ ಜಾತ್ ಸಿದ್ಧಗಂಗಾ ಜಾತ್ರೆಗೆ ಅಂತಂದು ಇವ್ರ ಹತ್ರ ಅಗದಿ ಫೇಮಸ್ ಆಗಿರ್ತಕ್ಕಂಥ ಜಾನುವಾರುಗಳದವು. ಯಾರಾದರೂ ಬೇಕಾದ್ರೆ ರೈತರು ಇವ್ರನ್ನ ಸಂಪರ್ಕ ಮಾಡಿಬಿಟ್ಟು ದೊಡ್ಡ ದೊಡ್ಡ ಸೈಜ್ ಪ್ರಮಾಣದೊಳಗೆ ಹೋರಿ ಕಟ್ಟುವಂಥವ್ರು ಇದ್ರೆ ಈ ಅಣ್ಣವ್ರನ್ನ ಸಂಪರ್ಕ ಮಾಡ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಇವ್ರ ಮೊಬೈಲ್ ನಂಬರ್ ಐತಿ nine seven four zero four zero one double three one. ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಯಾವಾಗಾದರೂ ಇವ್ರು ನಿಮ್ಗೆ ರೆಸ್ಪಾನ್ಸ್ ಕೊಡ್ತಾರೆ ರೀ. ಅಣ್ಣ, ಇದು ಒಟ್ಟಿಗೆ ಐತ್ರಿ?
ಹ್ಞೂ ರೀ,
ಬಾಯ್ಲ್ ಹೆಂಗೈತ್ರಿ ಇದು?
ಇದು ನಾಲ್ಕಲ್ಲ
ನಾಲ್ಕಲ್ಲ ಐತ್ರಿ. ಏನು ರೇಟ್ ಹೇಳಿರಿ ಇದಕ್ಕೆ?
ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರ. ಫೈನಲ್ ಕೊಡೋದ್ರಿ?
ಒಂದು ಅರವತ್ತೆಂಟು.
ಹಾಂ, ಊಟಕ್ಕೆ ರೂಢಿ ಐತಲ್ಲ ರೀ? ನೋಡ್ರಿ, ಇವು ದಯಾನಂದ ಅಣ್ಣನ ಹತ್ರ ಇರ್ತಕ್ಕಂಥ ಹೋರಿಗಳು. ಇವು ಕರ್ಗಳು ರೀ?
ಕರುಗಳು ತೊಂಬತ್ತೈದು.
ತೊಂಬತ್ತೈದು ಸಾವಿರ. ಫೈನಲ್ ಕೊಡೋದ್ರಿ?
ಎಂಬತ್ತ ಎರಡು ಎಂಬತ್ಮೂರು ಬಂದು.
ಹಿಂಗೆ ಸ್ವಲ್ಪ ಹೆಚ್ಚು ಕಮ್ಮಿ ವ್ಯಾಪಾರ ಮನ್ಸಿಗೆ ಬಂದವಂದ್ರೆ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ. ಎಷ್ಟು ತಿಂಗಳು ಕರ್ಗಳು ರೀ ಇವು?
ಇವು ಒಂದು ಎರಡು ವರ್ಷ.
ಎರಡು ವರ್ಷದ್ದು ಅದಾವ ರೀ. ಹಾಂ, ಎಷ್ಟು ಜೋಡಿ ತಂದಿರಿ ಇವತ್ತು?
ಇವತ್ತು ಏಳು ಜೋಡಿ ತಂದವ್ರಿ.
ಏಳು ಜೋಡಿ ತಂದಿರಲ್ಲ ರೀ. ಈ ಕರ್ಗಳು ರೀ?
ಇವು ಇಪ್ಪತ್ತೆಂಟು ಹೇಳ್ತಾವ್ರಿ.
ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ.
ಇಪ್ಪತ್ತೆಂಟು.
ಫೈನಲ್ ಕೊಡೋದ್ರಿ?
ಕೊಡೋದ ಹೆಚ್ಚು ಕಮ್ಮಿ ಕೊಡ್ತಾವ್ರಿ, ಒಂದು ಹದಿನೈದು.
ಒಂದು ಹದಿನೈದರ ಮಟ್ಟ. ವ್ಯಾಪಾರ ಸ ಮನ್ಸಿಗೆ ಬಂದವಂದ್ರೆ ವ್ಯಾಪಾರ ಸ್ವಲ್ಪ ಕುಂತ್ರೆ ಹೆಚ್ಚು ಕಮ್ಮಿ ಕೊಡ್ತೀರಿ ರೀ.
ಅಲ್ಲಿ ನಲ್ವತ್ತು ಜೋಡಿ ಐತಿ.
ನಲ್ವತ್ತು ಜೋಡಿ ಹಾಕಿದ್ರಲ್ಲ. ಹ್ಞೂ, ವ್ಯಾಪಾರ ಚೆನ್ನಾಗೈತಲ್ಲ ರೀ ಅಲ್ಲಿ.
ಹ್ಞೂ ರೀ.
ಹ್ಞೂ, ಇವು ಬಾಯ್ಲಿ ಹೆಂಗೆ ಅದಾವ ರೀ?
ಇವು ಇನ್ನೂ ಹಲ್ಲು ಮಾಡಿಲ್ರಿ, ಒಂದು ಹಲ್ಲು ಮಾಡೈತಿ.
ಒಂದು ಅಲ್ಲಿ ಮಾಡೈತಿ, ಒಂದು ಅಲ್ಲಿ ಮಾಡಿಲ್ಲ ರೀ. ಏನು ರೇಟ್ ಹೇಳಿರಿ ಇವಕ್ಕೆ?
ಇವು ತುಂಬ ಒಂದು ಐದು ಹೇಳ್ರಿ.
ಒಂದು ಲಕ್ಷ ಐದು ಸಾವಿರ. ಫೈನಲ್ ಕೊಡೋದ್ರಿ?
ಇವು ಒಂದು ಎಂಬತ್ತು ಎಂಬತ್ತೈದು.
ಹಾಂ, ಒಂದು ಹಲ್ಲು ಮಾಡಿಲ್ಲ, ಇನ್ನೊಂದು ಹಲ್ಲು ಮಾಡೈತ್ರಿ. ಇವು ಎತ್ಕೊಳ್ರಿ
ಒಂದು ಮೂವತ್ತು.
ಒಂದು ಲಕ್ಷ ಮೂವತ್ತು ಸಾವಿರ. ಬಾಯ್ಲಿ ಹೆಂಗದವ್ರಿ ಇವು? ಕಡೆಯಲ್ಲಿ ಅದಾವಲ್ಲ ರೀ? ಹ್ಞೂ ರೀ. ಫೈನಲ್ ಕೊಡೋದ್ರಿ
ಒಂದು ಇಪ್ಪತ್ತು.
ಒಂದು ಇಪ್ಪತ್ತೈದು ಕೊಡ್ತೀರಿ ನೋಡ್ರಿ. ಒಳ್ಳೆ ಜಾತಿವಂತ ಎತ್ತುಗಳು, ಖಾತ್ರಿ ಇರ್ತಕ್ಕಂಥ ಎತ್ತುಗಳು ಇವು ದಯಾನ್ ಅವ್ರ ಹತ್ರ ಅದಾವು. ಒಳ್ಳೆ ದೊಡ್ಡ ವ್ಯಾಪಾರಸ್ಥರು. ನೀವು ಯಾವ ಥರ ದನಗಳು ಕೇಳ್ತೀರಿ ಆ ಥರ ದನಗಳು ಸಿಗ್ತಾವು. ಇವೊಂದು ಜೋಡಿ ಏನು ಹೇಳಿರಿ?
ಇವು ಒಂದು ಇಪ್ಪತ್ತೈದು.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಬಾಯ್ಲಿ ಹೆಂಗದವ್ರಿ ಇವು?
ಇವು ನಾಲ್ಕಲ್ಲ ಅದಾವ.
ಎರಡು ನಾಲ್ಕು ನಾಲ್ಕಲ್ಲ ಅದಾವಲ್ಲ ರೀ?
ಎರಡು ನಾಲ್ಕು.
ಹ್ಞೂ ರೀ. ಫೈನಲ್ ಕೊಡೋದ್ರಿ
ಒಂದು ಹದಿನೈದು.
ಒಂದು ಹದಿನೈದು ಆದ್ರೆ ಕೊಡ್ತೀರಿ. ಹೂಡ್ಲಿಕ್ಕೆ ಖಾತ್ರಿ ಅದಾವಲ್ಲ ರೀ? ಖಾತ್ರಿ ಅದಾವ ರೀ. ಇವು ದಯಾನಂದ ನನ್ನ ಹತ್ರ ಇರ್ತಕ್ಕಂಥ ಹೋರಿಗಳು ಒಳ್ಳೆ ಜಾತಿವಂತ ಹೋರಿಗಳು ತರ್ತಾರೆ. ಇವಾಗ ದೇವ್ರ ಗುಡ್ಡ ಜಾತ್ರೆ ಒಳಗೆ ಎಲ್ಲ ಎತ್ತುಗಳೆಲ್ಲ ಇವರು ಸೇಲ್ ಆಗಿರ್ತವು. ಈಗ ಒಂದಿಷ್ಟು ಕರುಗಳು ಉಳ್ಕೊಂಡವು. ಇವು ಇವತ್ತು ನಮ್ಮ ಗದಗ ಜಾನುವಾರು ಮಾರ್ಕೆಟಿಗೆ ಬಂದಾರ. ಇವರು ಪ್ರತಿ ಶನಿವಾರಕ್ಕೊಮ್ಮೆ ನಮ್ಮ ಗದಗಿನೊಳಗೆ ಇರ್ತಾರೆ, ಹಾವೇರಿ ಒಳಗೆ ಇರ್ತಾರೆ, ತುಮಕೂರಿನಲ್ಲಿ ಇರ್ತಾರೆ. ಇವರು ತುಮಕೂರು ಬ ಮನೆಯಲ್ಲಿ ಇವು ಜಾತ್ರೆ ಜಾತ್ರೆಗೆ ತಯಾರಿ ಮಾಡಿರೋ ಎತ್ತುಗಳನ್ನ ನಾಲ್ಕು ಜೋಡಿ ಅದಾವಲ್ಲ ರೀ,
ಆರು ಜೋಡಿ ಅದಾವ.
ಆರು ಜೋಡಿ ದೊಡ್ಡ ಪ್ರಮಾಣದಲ್ಲಿ ಇರ್ತಕ್ಕಂಥ ಎತ್ತುಗಳು ಅದಾವು. ಇವ್ರನ್ನ ಯಾರಾದರೂ ಬೇಕಾದ್ರೆ ಸಂಪರ್ಕ ಮಾಡ್ಬೋದು. ಸಿದ್ಧಗಂಗೆ ಜಾತ್ರೆಗೆ ಹಾಕ್ತಾರೆ ಅವನ್ನ ಹೋರಿಗಳನ್ನ, ಅಲ್ಲಿ ನೋಡ್ಲಿಕ್ಕೆ ಹೋಗ್ಬೋದು ಅವನ್ನ ಹೋರಿಗಳನ್ನ. ದೊಡ್ಡ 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 ಪ್ರಮಾಣದಾಗಿರ್ತಂಥ ಕಡೆಲ್ ಎತ್ತುಗಳಲ್ರ, ಕಡೆಲ್ ಎತ್ತುಗಳು ದೊಡ್ಡ ಎತ್ತು, ದೊಡ್ಡ ಪ್ರಮಾಣದಾಗಿರ್ತಕ್ಕಂಥ ಎತ್ತುಗಳು ಅದಾವ ಅನ್ನೋರ ಹತ್ರ.
ದೊಡ್ಡ ಎತ್ತರಿ.
ಒಳ್ಳೆ ಜಾತಿವಂತ ಕರುಗಳು ತರ್ತಾರೆ. ಇವ್ರು ಹಳ್ಳಿಕಾರ ರಾಜ ಅಂದ್ರೆ ತಪ್ಪಾಗಕ್ಕಿಲ್ಲ ಇವ್ರ ಅನ್ನೋರಿಗೆ. ಭಾರಿ ಸೈಜ್ ಇರ್ತಕ್ಕಂಥ ಒಳ್ಳೆ ಜಾತಿ ಕುಲ ಅಗದಿ ಭಾರಿ ಖಾತ್ರಿ ವ್ಯಾಪಾರಸ್ಥರು ಹಾಗೂ ನಂಬಿಕೆ ಅಂತ ಇರ್ತಕ್ಕಂಥ ವ್ಯಾಪಾರಸ್ಥರು. ಇವ್ರನ್ನ ಸಂಪರ್ಕ ಸಮ ಮಾಡ್ಬೋದು. ಇವ್ರ mobile number nine seven four zero four zero one double three one. Gadag ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರಕ್ಕೊಮ್ಮೆ ನಡೀತೈತಿ. ಒಳ್ಳೆ ಜಾನುವಾರು ಭಾರಿ ಜೋರು ನಡೆದೈತಿ ಇವತ್ತು ವ್ಯಾಪಾರ. ವ್ಯಾಪಾರನೂ ಚುರುಕೈತಿ ಇವಾಗ. ಒಳ್ಳೆ ಖಾತ್ರಿ ಇರ್ತಕ್ಕಂಥ ದನಗಳು ಈ ಶನಿವಾರ ಗದಗ ಜಾನುವಾರು ಮಾರುಕಟ್ಟೆ. ಒಳ್ಳೆ ಜಾನುವಾರುಗಳು ಬಂದವು ಇವತ್ತು.
ನಮಸ್ಕಾರ ರೀ ಅಣ್ಣಾರ. ನೋಡ್ರಿ, ಇವ್ರು ಹಜರತ್ ಅನ್ನೋರು ನಮ್ಮ ಗದಗ ಜಾನುವಾರು ಮಾರ್ಕೆಟಿಗೆ ಪ್ರತಿ ಶನಿವಾರಕ್ಕೊಮ್ಮೆ ಬರ್ತಾರೆ. ಒಳ್ಳೆ ಜಾನುವಾರುಗಳು ತರ್ತಾರೆ, ಒಳ್ಳೆ ಖಾತ್ರಿ ಇರ್ತಕ್ಕಂಥ ವ್ಯಾಪಾರಸ್ಥರು, ಒಳ್ಳೆ ಖಾತ್ರಿ ಕೊಡ್ತಾರೆ ರೈತರು. ನಮ್ಮ ಗದಗ ಭಾಗದ ರೈತರು, ನಮ್ಮ ಸುತ್ತಮುತ್ತ ಹಳ್ಳಿ ಇರ್ತಕ್ಕಂಥ ರೈತರು ಇವ್ರ ಹತ್ರ ವ್ಯಾಪಾರ ವಹಿವಾಟು ಮಾಡ್ತಾರೆ. ಒಳ್ಳೆ ಅಣ್ಣಾರ, ದೇವ್ರಗುಡ್ಡ ಜಾತ್ರೆ ಒಳಗೆ ಎಷ್ಟು ಜೊತೆ ಸೇಲ್ ಆದವು ರೀ? ಮೂವತ್ತು ಜೊತೆ ಸೇಲ್ ಆದವಲ್ಲ ರೀ. ದೇವ್ರಗುಡ್ಡ ಜಾತ್ರೆ ಒಳಗೂ ಇದ್ರಿ. ಇವತ್ತು ಒಂದು ಮೂವತ್ತು ಜೊತೆ ಎತ್ತುಗಳು ಸೇಲ್ ಆಗಿದಾವಂತ. ಪ್ರತಿ ಶನಿವಾರಕ್ಕೊಮ್ಮೆ ನಮ್ಮ ಗದಗ ಜಾನುವಾರು ಮಾರ್ಕೆಟಿಗೆ ಬರ್ತಾರೆ. ಒಳ್ಳೆ ಸೈಜ್ ಇರ್ತಕ್ಕಂಥ ಹೋರಿಗಳು ತರ್ತಾರೆ. ಖಾತ್ರಿನೂ ಅದೇ ಥರ ಖಾತ್ರಿ ಕೊಡ್ತಾರೆ ರೈತರು. ನಮ್ಮ ಹೆಚ್ಚಾನೆಚ್ಚು ನಮ್ಮ ಭಾಗದ ರೈತರೆಲ್ಲ ಇವ್ರ ಹತ್ರ ವ್ಯಾಪಾರ ವಹಿವಾಟು ಮಾಡ್ತಾರೆ. ಇವರು ದೊಡ್ಡ ದೊಡ್ಡ ವ್ಯಾಪಾರಸ್ಥರು ಇವರು ಅನ್ನೋರು. ಇವ್ರದ್ದು ಇವ್ರ ಹತ್ರ ಯಾರಾದರೂ ಇವ್ರನ್ನ ಮೊಬೈಲ್ ನಂಬರ್ ಹೇಳ್ತೀನಿ, ಯಾರಾದರೂ ಎತ್ಗಳು ಬೇಕಂದ್ರೆ ಇವ್ರನ್ನ ಸಂಪರ್ಕ ಮಾಡ್ಬೋದು. ಅಣ್ಣಾರ, ಒಟ್ಟು ನಿಮ್ಮ ಮೊಬೈಲ್ ನಂಬರ್ ತಿಳಿಸ್ರಿ.
ಎಪ್ಪತ್ತೆರಡು ಐವತ್ತೊಂಬತ್ತು ಐವತ್ತೆರಡು ಮೂವತ್ತೆಂಟು ಎಂಬತ್ತು.
ಎಪ್ಪತ್ತೆರಡು ಐವತ್ತೊಂಬತ್ತು ಐವತ್ತೆರಡು ಮೂವತ್ತೆಂಟು ಎಂಬತ್ತು. ಓಕೆ ರೀ. ಮಲ್ಲಾರಪ್ಪನಾರ, ರೇಟ್ ತಿಳಿಸ್ರಿ ಒಟ್ಟು.
ಹ್ಞೂ ರೀ.
ಏನು ರೇಟ್ ಹೇಳಿರಿ ಇದಕ್ಕೆ?
ಇದು ದಯಾನಾರ್ದು ರೀ.
ದಯಣ್ಣರ್ದಲ್ಲ ರೀ?
ಒಂದು ಐದು ಹೇಳ್ತಾರೆ.
ಒಂದು ಲಕ್ಷ ಐದು ಸಾವಿರ ಹೇಳ್ತಾರೆ. ಫೈನಲ್ ಎಷ್ಟು ಬಂದ್ರೆ ಕೊಡ್ತಾರೆ ರೀ?
ಎಂಬತ್ತು.
ಹಾಂ ರೀ, ಹಾಂ. ಹೌದು ನೋಡಿರಿ, ದಯಣ್ಣ ಅವ್ರ ಇರ್ತಕ್ಕಂಥ ಎತ್ತುಗಳು. ಇವರಿಗೆ number nine seven four zero four zero one double three one, ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಹೇಳಿ ಬರ್ರಿ ಒಟ್ಟು. ಅಣ್ಣ ರೀ, ಬಾಯ್ಲಿ ಹೆಂಗದವು ರೀ?
ಕಡೆಯಲ್ರಿ.
ಕಡೆಯಲ್ಲ. ಏನು ರೇಟ್ ಹೇಳಿರಿ?
ಒಂದು ನಲ್ವತ್ತೈದು.
ಒಂದು ನಲ್ವತ್ತೈದು. ಫೈನಲ್ ಕೊಡೋದು ರೀ?
ಒಂದು ಇಪ್ಪತ್ತೈದು ಕೊಡೋದು.
ಒಂದು ಇಪ್ಪತ್ತೈದು ಆದ್ರೆ ಕೊಡ್ತೀರಿ. ಬಿಡ್ಲಿಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ?
ಹ್ಞೂ.
ಎಷ್ಟು ಜೋಡಿ ತಿಂದಿರಿ ಇವತ್ತು?
ಏಳು ಜೋಡಿ ತಂದಿದ್ರು, ಒಂದು ಜೋಡಿ ಕೊಟ್ಟಿವಿ ರೀ.
ಒಂದು ಜೋಡಿ ಕೊಟ್ಟಿರಲ್ಲ, ಆಗಲ್ಲಿ ವ್ಯಾಪಾರ ಆದವಲ್ಲ ರೀ ಅವಲ್ಲ ರೀ? ಈ ಜೋಡಿ ಏನು ಹೇಳಿರಿ?
ಇವು ಒಂದು ಮೂವತ್ತು.
ಒಂದು ಲಕ್ಷ ಮೂವತ್ತು ಸಾವಿರ. ಫೈನಲ್ ಕೊಡೋದು ರೀ?
ಫೈನಲ್ ಒಂದು ಹತ್ತು ಸಾವಿರ ಕೊಡು.
ಒಂದು ಹತ್ತಾದ್ರೂ ಕೊಡ್ತೀರಿ.
ಏನಾದ್ರಾಗ ಸರ್ದಾಡ್ದದು.
ಪರ್ ಹೆಚ್ಚು ಕಮ್ಮಿ ಆದ್ರೆ ನಡೆದ್ರೆ ಬಿಡ್ತಾರೆ ರೀ. ಈ ಜೋಡಿ ಏನು ಹೇಳಿರಿ?
ಇವು ಒಂದು ಮೂವತ್ತೈದು.
ಒಂದು ಮೂವತ್ತು. ಬಾಯ್ಲಿ ಹೆಂಗೆ ಅದಾವ ರೀ ಇವು?
ಇವು ಕಡೆಯಲ್ಲ ರೀ.
ಕಡೆಯಲ್ಲ ಅದಾವಲ್ಲ ರೀ? ಫೈನಲ್ ಕೊಡೋದು ರೀ?
ಒಂದು ಹದಿನೈದು.
ಒಂದು ಹದಿನೈದು ಆದ್ರೆ ಕೊಡ್ತೀರಿ. ಬಿಡ್ಲಿಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ?
ಹ್ಞೂ.
ಇವು ರೀ?
ಇವು ಒಂದು ನಲ್ವತ್ತು.
ಒಂದು ನಲ್ವತ್ತು. ಫೈನಲ್ ಕೊಡೋದು ರೀ?
ಒಂದು ಹದಿನೈದು ರೀ.
ಒಂದು ಹದಿನೈದು ಆದ್ರೆ ಕೊಡ್ತೀರಿ. ಇವರು ಮೈಲಾರಪ್ಪನವ್ರು, ಲಕ್ಕುಂಡಿ ಭಾಗದವ್ರು ಇವ್ರು. ಒಳ್ಳೆ ವ್ಯಾಪಾರಸ್ಥರು, ಒಳ್ಳೆ ಖಾತ್ರಿ ಇರ್ತಕ್ಕಂಥ ದನಗಳು ತೊಗೊಂಬಂದು ಕೊಡ್ತಾರೆ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿನ.
ಹ್ಞೂ, ಡಬಲ್ ಒಂಬತ್ತು ರೀ.
ಡಬಲ್ ಒಂಬತ್ತು ಹದಿನಾರು ಜೀರೋ ಮೂರು ಎಂಬತ್ತೊಂದು ಎಪ್ಪತ್ತೈದು.
ಹದಿನಾರು ಜೀರೋ ಮೂರು ಎಂಬತ್ತೊಂದು ಎಪ್ಪತ್ತೈದು ಎಪ್ಪತ್ತೈದು.
ಓಕೆ ರೀ. ಯಾವ ಊರ್ಲಿಂದ ಬಂದಿರಿ ಅಣ್ಣಾರ?
ನಾವು
ನವಲಗುಂದ ತಾಲೂಕು ಹಣಿಸ್ರಿ.
ನವಲಗುಂದ ತಾಲೂಕು ಅನಿಸಿ.
ಹಾಂ ರೀ.
ಹ್ಞೂ ರೀ. ಎತ್ತುಗಳು ನೋಡ್ಲಿಕ್ಕೆ ಬಂದಿರಾ?
ಹಾಂ ರೀ, ತೋಳಾಕ್ ಬಂದಿದ್ವಿ ರೀ.
ತೊಗೊಳಕ್ಕೆ ಬಂದಿದ್ರಿ?
ಪಕ್ಕ ಅಷ್ಟ ಮನ್ಸಿಗಿಲ್ಲ ಸೈಜ್.
ಹ್ಞೂ. ಇವತ್ತು ಯಾವ ಮನ್ಸಿಗೆಲ್ಲ. ಹ್ಞೂ ರೀ. ಹ್ಞೂ ರೀ.
ಮೊನ್ನೆ ಕುಡಿದ್ವು ಅಂತ್ರಿ.
ಹಾಂ ಹ್ಞೂ ರೀ.
ಒಳ್ಳೆ ನಾಳೆ ವಾರ ಬರ್ಬೇಕ್ರಿ.
ನಾಳೆ ಮುಂದಿನ ವಾರ ಬರ್ತೀರಲ್ರ?
ಹಾಂ, ಇನ್ನೊಂದು ತಾಸು ನೋಡ್ತೇವ್ರಿ, ಬರ್ತಾವನ್ನ
ನೋಡಿರಿ ನೋಡಿರಿ, ಬರ್ತಾ ಬರ್ತಾವ್ರಿ ದನಗಳು ಬರ್ತಾವ್ರಿ, ಇನ್ಮೇಲೆ ಬರ್ತಾವ್ರಿ. ಏನು ಅನ್ಸುತ್ತೆ ರೀ ಗದಗ ಮಾರ್ಕೆಟ?
ಗದಗ ಮಾರ್ಕೆಟ್ ಎಲ್ಲ ಚಲೋ ಐತ್ರಿ. ಮೊನ್ನೆ ಬಂದಿದ್ದೆ ಮೊದಲಾದ್ರು ಚಲೋ ದನ ಕೊಡ್ತೈತ್ರಿ, ದೊಡ್ಡ ದನ, ಸಣ್ಣ ದನ ಕೊಡಾಕಿಲ್ಲ.
ಹ್ಞೂ ರೀ. ದೊಡ್ಡ ದನ ಕೊಡ್ತೈತಿ. ಹಾಂ ಹಾಂ ರೀ.
ಎಲ್ಲ ಹೊಡೆದಾಡಿದ ದನ, ಮೆಟ್ಟಿದ್ದ ದನ
ಮಟ್ಟಿದ್ದ ದನ ಕೊಡ್ತೈತಿ. ಒಳ್ಳೆ ಖಾತ್ರಿ ಇರ್ತಾವೆ ರೀ ಎತ್ತುಗಳು.
ಖಾತ್ರಿ ಇರ್ತಾವ ಸರ್.
ಹ್ಞೂ ರೀ. ನಮ್ಮ ಗದಗ ಮಾರ್ಕೆಟಿನ ಬಗ್ಗೆ ನಿಮ್ಮ ಅನಿಸಿಕೆ?
ಈ ಭಾಳ ಚಲೋ ಸರ್.
ಚಲೋ ಐತಲ್ಲ ರೀ?
ಹಾಂ ರೀ, ಯಾಕಂದ್ರೆ ಎಲ್ಲ ಹೊಡೆದಾಡಿದ್ದು ಮೆಟ್ಟಿದ್ದ ದನ ಸಿಗುತ್ತೆ ಸರ್.
ಸರಿ ಸರಿ. ಹಾಂ ಹಾಂ ರೀ. ಎಲ್ಲ ಮಾರ್ಕೆಟ್ಗಿಂತ ನಮ್ಮ ಗದಗ ಮಾರ್ಕೆಟ್ ಪಾಸ್.
ಹಾಂ, ಎಲ್ಲ ಮಾರ್ಕೆಟ್ಗಿಂತ ಇಲ್ಲಿ ಗಟ್ಟಿ ದನ ಸರ್, ಚಲೋ ದನ ಸರ್ ಇಲ್ಲಿ, ದೊಡ್ಡ ದನ ಸೈಜ್ ರೀ.
ಹಾಂ ಹಾಂ. ಚಲೋ ದನಗ. ಹಾಂ ಹ್ಞೂ ರೀ. ಸರಿ, ಓಕೆ ರೀ. ಯಾವ ಊರು ಅಂದ್ರಲ್ಲ?
ಅನಿಸಿ ಸರ್, ಅನಿಸಿ, ನವಲಗುಂದ ತಾಲೂಕು ಅನಿಸಿ.
ಅನಿಸಿ. ಹಾಂ, ನವಲಗುಂದ ತಾಲೂಕು. ಹಾಂ ರೀ. ನೋಡಿರಿ, ನವಲಗುಂದ ತಾಲೂಕು ಅನಿಸಿದಿಂದ ಬಂದವ್ರು ಅನ್ನೋರು ನಮ್ಮ ಗದಗ ಜಾನುವಾರು ಮಾರುಕಟ್ಟೆ ಬಗ್ಗೆ ಒಂದು ಎರಡು ಅನಿಸಿಕೆ ಹೇಳಿದ್ದಾರೆ. ರೈತರು ನಾನಾ ಭಾಗದಿಂದ ಬರ್ತಾರೆ ರೈತರು ಇಲ್ಲೇ. ಧಾರವಾಡಲಿಂತ ಬರ್ತಾರೆ, ಹುಬ್ಳಿಲಿಂತ ಬರ್ತಾರೆ, ಹಾವೇರಿಲಿಂತ ಬರ್ತಾರೆ, ಬಳ್ಳಾರಿಲಿಂತ ಬರ್ತಾರೆ, ಅಡ್ಡಲಿಗಿಂತ ಬರ್ತಾರೆ, ನಾನಾ ಭಾಗದಿಂದ ರೈತರು ಬರ್ತಾರೆ. ವ್ಯಾಪಾರ ವಹಿವಾಟನ್ನು ಭಾಳ ಚುರುಕಾಗಿ ನಡಿತೈತಿ ಇಲ್ಲಿ. ಅದಕ್ಕೆ ಹತ್ತಿರ ಇರ್ತಕ್ಕಂಥ ವ್ಯಾಪಾರಸ್ಥರು ಭಾಳ ಅದಾರ ಇಲ್ಲಿ. ಒಳ್ಳೆ ನಂಬಿಕೆ ಹಸ್ತರು ವ್ಯಾಪಾರಸ್ಥರು. ಆ ಥರದ್ದು ಯಾವುದೇ ಥರದ್ದು ಮೋಸ ಪಾಸ ಮಾಡಲ್ಲ. ಹೂಡ್ಲಿಕ್ಕೆ ಗ್ಯಾರಂಟಿ ಕೊಡ್ತಾರೆ. ಹೂಡಿ ನೋಡ್ಕೊಂಡು ಖಾತ್ರಿ ಪಡಿಸ್ಕೊಂಡು ಒಯ್ಬೋದು ಅಂತ ಹೇಳ್ತಾರೆ. ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಇದ್ದರೆ ಸ್ವಲ್ಪ ಹೆಚ್ಚು ಎಕ್ಸ್ಚೇಂಜೂ ಮಾಡ್ತಿರ್ತಾರೆ. ನಮ್ಮ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಪ್ರತಿ ಶನಿವಾರಕ್ಕೊಮ್ಮೆ ನಡಿತೈತಿ ನಮ್ಮ ಗದಗ ಜಾನುವಾರು ಮಾರುಕಟ್ಟೆ.
ಕಾಲ್ ಹಿಂಗೆ ಹಿಂಗೆ.
ಹ್ಞೂ ರೀ, ಬಿಡ್ರಿ ಯಜಮಾನ್ರ. ಯಾವ್ರದ್ದು?
ಹೊಸಲ್ರಿ.
ಹೊಸ ಯಾರು ತೊಗೊಂಡ್ರಿ?
ಹ್ಞೂ ರೀ.
ಎಷ್ಟಕ್ಕಾದವು ರೀ?
ಒಂದು ಇಪ್ಪತ್ತು ರೀ.
ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕೆ. ಬಾಯ್ಲಿ ಹೆಂಗದವ್ರಿ?
ಹೊಸಬಾಯಿ ರೀ.
ಹೊಸ ಬಾಯಿ ಅಲ್ರಿ? ಚಲೋ ಅದಾವ್ರಿ, ಭಾರಿ ಚಲೋ ಅದಾವ್ರಿ ಎತ್ತುಗಳು.
ಹ್ಞೂ ರೀ.
ಅನ್ನಾರ ಕೊಟ್ರಿ?
ಹ್ಞೂ ರೀ.
ಅಷ್ಟಕ್ಕೆ ಕೊಟ್ರಿ?
ಒಂದು ಹದಿನಾರು ರೀ.
ಒಂದು ಹದಿನಾರಕ್ಕೆ ಕೊಟ್ರಿ. ಹ್ಞೂ ರೀ. ದೇವ್ರಗುಡ್ಡ ಜಾತ್ರೆ ಒಳಗೆ ಎಷ್ಟು ಎಷ್ಟು ಜೋಡಿ ಕೊಟ್ರಿ?
ಹದಿನಾರು ಜೊತೆ ಮರಿ ನೋಡ್ರಿ.
ಹದಿನಾರು ಜೊತೆ ಅದಾವಲ್ರಿ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಡಬಲ್ ಒಂಬತ್ತು ರೀ.
ಡಬಲ್ ಒಂಬತ್ತು ಹದಿನಾರು ಜೀರೋ ಮೂರು ಎಂಬತ್ತೊಂದು ಎಪ್ಪತ್ತೈದು.
ಹದಿನಾರು ಜೀರೋ ಮೂರು ಎಂಬತ್ತೊಂದು ಎಪ್ಪತ್ತೈದು.
ನೋಡಿರಿ, ಅನ್ನವ್ರ ಕಡೆ, ಹಜರತ್ ಅನ್ನವ್ರ ಕಡೆ, ಇವ್ರು ಲಕ್ಕುಂಡಿ ಮಲ್ಯಾರಪ್ಪನ್ನಾರು. ಒಳ್ಳೆ ಹತ್ಗಳು ಇರ್ತವೆ ಇವ್ರ ಹತ್ರ. ನೀವು ದೇವ್ರಗುಡ್ಡ ಜಾತ್ರೆ ಒಳಗೆ ಒಂದು ಹದಿನಾರು ಜೊತೆ ವ್ಯಾಪಾರ ಮಾಡ್ಕೊಂಡು ಬಂದಾರಂತ. ಇವತ್ತು ಗದಗಿನ ಜಾನುವಾರು ಮಾರ್ಕೆಟಿಗೆ ಬಂದಾರ. ಒಳ್ಳೆ ಜೋಡಿ ಇರ್ತಕ್ಕಂಥ ಎತ್ತುಗಳು ಕೊಟ್ಟಾರ ರೈತರು. ಹೊಸಳ್ಳಿ ಅವ್ರು ರೈತರು ತೊಗೊಂಡಾರ. ಒಳ್ಳೆ ಜೋಡಿ ಇರ್ತಕ್ಕಂಥ ಎತ್ತುಗಳು. ಯಜಮಾನ್ರ, ನಿಮ್ಮದು ಹೊಸಳ್ಳಿ ರೀ?
ಹಾಂ.
ಹಾಂ ಹ್ಞೂ ರೀ.
ಬಿಡೇಣ
ಹಾಂ ಬಿಡ್ರಿ.
ಬಿಡ್ರನ್ರಿ.
ಹ್ಞೂ ರೀ.
ನೆನಪು ಹೇಳ, ನೆನಪು ಸಂಜೆ ಇರ್ಬೇಕದು. ನೆಲಕ್ಕ ಅವನ್ ನೆಲಕ್ಕ ನೀನ ನಿನ್ ಕೈ ಕೊಟ್ಟಿನ ನಾನು ನಾಲ್ಕ.
ವ್ಯಾಪಾರ ಅದು ನೋಡ್ರಿ.